ಹಲೋ ಸರ್, ನಮಸ್ತೆ ಸರ್.
ನಮಸ್ಕಾರ ಮೇಡಮ್, ಹೇಳಿ ಮೇಡಮ್.
ನ ಸರ್ ಏನಿಲ್ಲ, ನನ್ನ ಹೆಸರು ಗೀತಾ ಅಂತ ಸರ್, ಗೀತಾ ಚಂದ್ರಶೇಖರ್ ಅಂತ.
ಹ್ಮ್ ಹ್ಮ್.
ಏನಿಲ್ಲ, ನಿಮ್ಮದು ಒಂದು ವಿಡಿಯೋ ಕಳಿಸಿದ್ರು ನಮ್ಮ ಸ್ಟೂಡೆಂಟ್, ನೋಡಿದೆ ಸರ್.
ಹ್ಮ್ ಹ್ಮ್.
ಒಂದು ತುಂಬ ಖುಷಿ ಆಯಿತು. ಕಾರಣ ಏಕೆಂತಂದರೆ ರೇಖಿಯನ್ನು ಕೆಲವೊಬ್ಬರು ಏನದು ಮಿಸ್ಯೂಸ್ ಮಾಡೋರಿದ್ದಾರೆ,
ಹ್ಮ್ ಹ್ಮ್. ಹೌದು.
ಇಲ್ಲ ಅಂತ ನಾನು ಹೇಳಲ್ಲ. ಓಕೆ, ಅದ್ರ ಬಗ್ಗೆ ನೀವು ಕಳಕಳಿಯಿಂದ ಮಾಡಿದ್ದೀರಾ ಅಂತ ಅನ್ಕೋತೀನಿ,
ಹ್ಮ್ ಹ್ಮ್. Yes madam. ಹ್ಮ್.
ಹೌದಾ? ಖಂಡಿತನಾ?
ಹೌದು ಮೇಡಮ್.
ಓಕೆ ಸರ್, ಒಂದು ಹಾರ್ಟ್ಫುಲಿ thank you sir. ಯಾಕೆಂತಂದರೆ ಒಂದು ಆಧ್ಯಾತ್ಮ ರೇಖೆ ಅನ್ನೋದೊಂದು ಸುಂದರವಾದ ಸರಳವಾದ ಆಧ್ಯಾತ್ಮ.
Thank ಹ್ಮ್ ಹ್ಮ್ ಹ್ಮ್. ಹಾಂ.
ಆಧ್ಯಾತ್ಮದ ಹಾದಿಲಿದ್ದವರು ಪ್ರತಿಯೊಂದು ವಿದ್ಯೆಯನ್ನು ಕೂಡ ಗೌರವಿಸ್ತೀವಿ, ಹೌದಾ?
ಹೌದು. ಹೌದು ಮೇಡಮ್. ಹ್ಮ್.
ಏಕೆಂದರೆ ಇವಾಗ I think ನಾನು ಆ ವಿಡಿಯೋನ ನೋಡಿದಾಗ ನಿಮ್ಮ ನೋಡಿದಾಗ ಒಬ್ಬರು ಒಳ್ಳೆ ಮೆಡಿಟೇಟರ್ ಅಂತ ಅನ್ನಿಸ್ತು, ಒಬ್ಬರು ಒಳ್ಳೆ ಖಂಡಿತ I respect.
ಹ್ಮ್, thank you madam. ಹ್ಮ್. ಹ್ಮ್.
ಯಾಕೆಂದರೆ ನಿಮ್ಮಿಂದನೂ ನಾವು ಕಲಿಯುವಂಥದ್ದು ಇರುತ್ತೆ, ಸಾವಿರಾರು ಇದೆ ಸರ್.
ಹೌದು.
ಯಾರೂ ಇಲ್ಲಿ ಕಲ್ತವ್ರು ಪರಿಪೂರ್ಣ ಅನ್ನೋರು ಯಾರೂ ಇಲ್ಲ.
ಹ್ಮ್ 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 ಹ್ಮ್.
ಸೊ ಒಂದು ತುಂಬ ಖುಷಿ ಯಾಕಾಯಿತು ಅಂತಂದರೆ, ಒಂದು ಎಲ್ಲರೂ ಅನಾಚಾರಗಳು ಈ ಥರ ನಡೆದಾಗ ಒಬ್ಬರು ಯಾರಾದರೂ ಒಬ್ಬರು ಧ್ವನಿ ಎತ್ತೋರು ಇರಬೇಕು.
ಹೌದು ಮೇಡಮ್. ಹ್ಮ್.
ಸೊ ಆ ಪೈಕಿ ನನಗೆ ತುಂಬ ಒಂದು ಖುಷಿ ಆಯಿತು. ಆದರೆ ಒಂದು ಆದರೆ ಅಲ್ಲಿ ನನ್ನ ವೀಡಿಯೋಗಳೇ ಯಾಕೆ ಬಳಸಿದ್ರ ಅಂತ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಸರ್, ನೀವು ಅಲ್ಲಿ ಒಂದು ಒಂದು ಎರಡು ಮೂರು ವಿಚಾರ ಉಲ್ಲೇಖ ಮಾಡಿದ್ರಿ, ನೋಡಿದೆ. ಯಾವುದು ಅಂತ ಅಂದರೆ, ಸಾರಿ, ಒಂದು ಏನೋ ಕೇಸ್ ಬಗ್ಗೆ, ಇದು ಡೈವೋರ್ಸ್ ಕೇಸ್ ಬಗ್ಗೆ.
ಹ್ಮ್. ಮೊದಲು ಹಾಂ. ಹ್ಮ್.
ಡೈವೋರ್ಸ್ ಆಗುವಾಗ ಸರ್, ಒಂದು ಇದು ಕಾನ್ಫಿಡೆನ್ಷಿಯಲ್ ಆಗೇ ಇರಲಿ. ಯಾಕೆ ಅಂತಂದರೆ ಆ ಒಂದು ಇದನ್ನು ಯಾಕೆ ಅವ್ರಿಗೆ ಕಳಿಸ್ಲಿಲ್ಲ ಹೆಗ್ಗದ್ದೆ ಸ್ಟುಡಿಯೋಗೆ ಅಂದರೆ, ಆ ಹುಡುಗಿ ಹೇಳಿತು ನಮಗೆ ತುಂಬ ಜನ ಗೊತ್ತಿರೋರು ಇದ್ದಾರೆ, ಓಕೆ, ನಿಮ್ಮ ಫಾಲೋವರ್ಸ್ ತುಂಬ ಜನ ಇದ್ದಾರೆ ಮೇಡಮ್, ನನ್ನ ನೇಮು ನಂದಿದು ಅಂತ ಅಂದ್ಬಿಟ್ಟು ನಂದೇ ಕೇಸು ಅಂತ ಗೊತ್ತಾಗಬಾರ್ದು ಅಂತ, ಓಕೆ, ನನಗೆ ಅವಮಾನ ಆಗುತ್ತೆ ಅಂತ, ನನಗೆ ಹೆಸರು ಬರೋದಕ್ಕೋಸ್ಕರ ಅವರಿಗೆ ತೇಜೋವಧೆ ಮಾಡೋದು ಬೇಡ.
ಹ್ಮ್ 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 ಹ್ಮ್
ಸೊ ಅದು ಅವ್ನು ಪರ್ಸನಲಾಗಿ ಅವ್ರಿಗೆ ಕಳಿಸಬೇಕಿದ್ರೆ ಅದನ್ನು ನಿಮಗೂ ಕೂಡ ಕಳಿಸ್ಕೊಡ್ತೀನಿ. ನನಗೆ ಅದ್ರ ಬಗ್ಗೆ ಏನೂ ಬೇಜಾರಿಲ್ಲ. ಯಾಕೆ ಗೊತ್ತಾ ಸರ್, ನಾವು ನೇಮ್ ಮಾಡಬೇಕು ಅಂತ ಇನ್ನೊಬ್ಬರ ಮನೆ ಹೆಣ್ಮಕ್ಳನ್ನ ಅವರನ್ನ ಒಂದು ನೋವಿಗೆ ತಳ್ಳಿ ನಾನು ನೇಮ್ ಮಾಡೋದು ಬೇಡ ಸರ್, ನನಗದು ಅಗತ್ಯ ಇಲ್ಲ.
ಹ್ಮ್
ಒಂದು ಉದ್ದೇಶ ಇದು. ಆಮೇಲೆ ನೀವು ಹೇಗೆ ಎಲ್ಲ ರೇಖಿ ಮಾಸ್ಟರ್ನ ಹೇಗೆ ನೋಡ್ತೀರೋ ನನಗೆ ಗೊತ್ತಿಲ್ಲ.
ಹ್ಮ್
ಫಸ್ಟ್ ಆಫ್ ಆಲ್ ಇನ್ನೊಂದು ಯಾಕೆ thanks ಹೇಳಿದೆ ಅಂದರೆ ಸರ್, ರೇಖಿ ಒಳಗಡೆ ಬರಬೇಕು ಅನ್ನೋ ಉದ್ದೇಶ ನನಗೆ ಖಂಡಿತ ಇರಲಿಲ್ಲ.
ಹ್ಮ್
ರೇಖಿ ಮಾಸ್ಟರ್ ಆಗಿದ್ರು ನಮ್ಮ ಗುರುಗಳು ನೀವು ಬೇರೆಯವ್ರಿಗೆಲ್ಲ ದೀಕ್ಷೆ ಕೊಡ್ಬೋದು ಅಂತ ಎಷ್ಟೋ ವರ್ಷಗಳ ಹಿಂದೆ ಹೇಳಿದ್ರು ಕೂಡ ಖಂಡಿತವಾಗ್ಲೂ ನಾನು ರೇಖಿ ದೀಕ್ಷೆ ಕೊಡಬೇಕು ಅಂತ ಬಂದವಳೇ ಅಲ್ಲ. ಸುತ್ತಮುತ್ತ ಯಾರಿಗಾರು ಹುಷಾರಿಲ್ಲ ಅಂದರೆ ಅವ್ರು ಕರ್ಕೊಂಡೋಗಿ ದೀಕ್ಷೆ ಕೊಡಿಸೋವಂಥದ್ದು, ಹೀಲ್ ಮಾಡೋವಂಥದ್ದು, ಅದನ್ನು ಸೆಲೆಬ್ರೇಟ್ ಮಾಡಿದವಳು ನಾನು.
ಹ್ಮ್ ಹ್ಮ್
ಒರ್ಜಿನಲ್ ಆಗಿ ಹೇಳ್ಬೇಕು ಅಂದ್ರೆ ಸರ್, ನಾವು ಹಳ್ಳಿ ಜನ, ಓಕೆ, ನಮಗೆ ನಾಲ್ಗೆಗೆ ಬಣ್ಣ ಹಾಕೋಕ್ಕೂ ಬರಲ್ಲ, ಮನ್ಸಿಗೆ ಬಣ್ಣ ಹಾಕೋಕ್ಕೂ ಬರಲ್ಲ, ಬುದ್ಧಿಗೆ ಬಣ್ಣ ಹಾಕೋಕ್ಕೂ ಬರಲ್ಲ.
ಹ್ಮ್ ಹ್ಮ್
ಏನಿತ್ತೋ ನನ್ನ ಅಮ್ಮನ ಆರಾಧನೆ, ಅವಳನ್ನೇನು ಪೂಜೆ ಮಾಡ್ತೀನೋ ಅವಳ ಅದ್ಭುತವಾದ ರಕ್ಷಣಾ ಕಿರಣಗಳು ರೇಖಿ ಅಂತ ನಂಬಿರೋಳು ನಾನು, ತಬ್ಬಿರೋಳು ನಾನು.
ವಾಸ್ತವ ಸತ್ಯ ಇದು. ನೀವು ಅಲ್ಲಿ ಒಂದು ಮಾತು ಕೇಳಿದ್ದೀರಾ, ಅದು ಹೆಂಗೆ ಸಾಧ್ಯ ಒಬ್ಬರು ಸಾವನ್ನ ಹುಟ್ಟನ್ನ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಸರ್. ನನಗೆ ನಾವು ಒಂದು ಮಾತು ಹೇಳ, ನಾನು ಅದನ್ನು ಯಾವಾಗಲೂ ಹೇಳ್ತೀನಿ, ನನಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನನಗೂ ಗೊತ್ತಿಲ್ಲ ಅದು ಇದುವರೆಗೂ. ನಾನು ಒಬ್ಬ, ಯಾಕೆಂದರೆ ಸರ್ ನಾನು ಹಾಗೆ ಕಲ್ತಿದ್ದೀನಿ, ಈಗ ಕಲ್ತಿದ್ದೀನಿ, ಇನ್ನೇನೋ ಮಾಡಿ ನಂಗೆ ವಿಜೃಂಭಿಸೋಕೆ ಬರೋಲ್ಲ ಸರ್ ಅದು. ಯಾಕೆಂದರೆ ಇವಾಗ ನಾನು ನಿಮ್ಮನ್ನು ಒಬ್ಬ ಒಳ್ಳೆ ಬ್ರದರ್ ರೀತಿ ನಾನು ನೋಡಿ ಮಾತಾಡಿಸ್ತಾ ಇರೋದು. ನಾನು ನಿಮ್ಮನ್ನು ಮಾಸ್ಟರ್ ಆಗೋ ನೋಡ್ತಾ ಇಲ್ಲ ಅಥವಾ ಇನ್ನೊಬ್ಬರಾಗೂ ನೋಡ್ತಾ ಇಲ್ಲ. ಅದು ಬೇಡ ಸರ್. ಈಗ ಒಂದು ಒಳ್ಳೆ ವಿಚಾರ ಚರ್ಚೆ ಆಗ್ತಾ ಇದೆ ಅಂದಾಗ ಚರ್ಚೆ ಚರ್ಚೆ ಥರ ಆಗಲಿ ಅಲ್ವಾ? ಇವಾಗ ನೀವು ಹೇಳಿದ್ದು ಒಪ್ಕೊಂಡೆ, ಓಕೆ. ಅವ್ರದ್ದು ಒಬ್ರದ್ದು ಫೋಟೋ ಕಳಿಸಿದ್ದು ಸತ್ಯ. ಅಷ್ಟು ದಿನಗಳ ಹಿಂದೆ ಆ ವ್ಯಕ್ತಿ ಫೋಟೋ ಕಳಿಸಿದ್ದು ನನ್ನ ಒಂದು ಇದರಲ್ಲಿ ಇರುತ್ತೆ ವಾಟ್ಸಪ್ಪಲ್ಲಿ, ಅದನ್ನು ಕಳಿಸ್ತೀನಿ. ಆ ಟೈಮಲ್ಲಿ ನಾನು ಏನು ವಾಯ್ಸ್ ಮೆಸೇಜ್ ಹಾಕಿದೆ, ಜಸ್ಟ್ ನೋಡ್ತಾ ಇದ್ದಾಗೆ ಯಾಕೆ ಅನ್ನಿಸ್ತು ಅಂತ ಗೊತ್ತಿಲ್ಲ, ಸಡನ್ ಅನ್ನಿಸ್ತು ಇವ್ರು ನನ್ನ ನೈನ್ ಡೇಸ್ ಉಳಿಯಲ್ಲ ಅಂತ ಅನ್ನಿಸ್ತು. ಯಾಕೆ ಅಂತ ನನಗೆ ಗೊತ್ತಿಲ್ಲ. Because ಅವ್ರು ಕಾಲ್ ಮಾಡಿದ್ದು, ಮೇಡಮ್ ಇವ್ರಿಗೆ ಏನಾದರೂ ಎಷ್ಟು ಬೇಕಾದರೂ ಅಮೌಂಟ್ ಕೊಡ್ತಾರಂತೆ, ದಯವಿಟ್ಟು ಇವ್ರಿಗೆ ಹೀಲ್ ಮಾಡಿಕೊಡ್ಬೇಕಂತೆ ಅಂತಲೇ ಹೇಳಿದ್ದು. ಓಕೆ, ನಾನು ಹೇಳೋದು ಹಣಕ್ಕೋಸ್ಕರ ಒಬ್ಬ ವ್ಯಕ್ತಿ ಉಳಿಯಲ್ಲ ಅಂತ ಅನ್ಸಿದ ಮೇಲೂ ನಾನು ಹೀಲಿಂಗ್ ಚಾರ್ಜ್ ತೊಗೊಂಡು ನಾನು ಹೀಲ್ ಮಾಡ್ತೀನಿ ಅಂದರೆ ಅದು ನಾನು ಮಾಡೋ ದೈವದ್ರೋಹ, ಆತ್ಮದ್ರೋಹ. ಅದಕ್ಕೆ ನಾನು ರೆಡಿ ಇಲ್ಲ. ಆವಾಗ ಅವ್ರಿಗೆ ಒಂದೇ ಮತ್ತೆ, ಇಲ್ಲಮ್ಮ ಯಾವುದೇ ಹೀಲಿಂಗ್ ಚಾರ್ಜಸ್ ಬೇಡ, ಅವರು ಒಂದು ನೈನ್ ನೈನ್ ಡೇಸ್ ಇವತ್ತಿಗೆ ಒಂದು ಒಂಬತ್ತು ದಿನ ಉಳಿಯೋದೇ ಹೆಚ್ಚಮ್ಮ, ಹಾಗಾಗಿ ನಾನು ಅದು ಕೇಸ್ನ ತೊಗೊಳ್ಳಲ್ಲ, ತೊಗೊಂಡ್ರು ಬೇಕಿದ್ರೆ ಆಯಿತು, ನಾನೊಂದು ಏನೋ ಶಾಂತವಾಗಿ ಹೀಲ್ ಮಾಡ್ಬೋದು, ಬಿಟ್ಟರೆ ಯಾವುದೇ ಚಾರ್ಜಸ್ ನಂಗೆ ಬೇಡಮ್ಮ ಅಂತ ಹೇಳ್ದವಳು ನಾನು. ಸೊ ಗೊತ್ತಿಲ್ಲ ಅಮ್ಮನವರ ಒಂದು ಯಾವ ರೀತಿ ನುಡ್ಸಿದ್ರು, ಅದು ಹೇಗಾಯಿತು, ನನಗೆ ಯಾಕೆ ಆ ಥರ ಅನ್ನಿಸ್ತು, ಸೆನ್ಸ್ ಆಯಿತು, I don't know sir. ನಿಮಗೆ ಗೊತ್ತಿರುತ್ತೆ, ಆಧ್ಯಾತ್ಮದಲ್ಲಿ ನಮ್ಮದಲ್ಲದ ಆನಂದವನ್ನು ಅನುಭವಿಸ್ತೀವಿ, ನಮ್ಮದಲ್ಲದ ಅದ್ಭುತವಾದ ಅನುಭವಗಳನ್ನ ಪಡಿತೀವಿ. ಸತ್ಯನಾ ಸರ್?
ಹೌದು ಮೇಡಮ್.
ಇದು ವಾಸ್ತವ ಸತ್ಯ ಅಲ್ವಾ ಸರ್? ಸೊ ಯಾಕೆ ಅದು ಹೆಂಗಾಯ್ತು ಅಂದ್ರೆ ಆನ್ಸರ್ ನಿಮ್ಮ ಹತ್ರನೂ ಇಲ್ಲ, ನಮ್ಮ ಹತ್ರನೂ ಇಲ್ಲ. ಯಾಕೆಂದ್ರೆ ಕಣ್ಣಿಗೆ ಕಾಣಿಸೋದೆಲ್ಲ ಸತ್ಯ, ಕಾಣಿಸ್ತಾನೆ ಇರೋದೆಲ್ಲ ಸುಳ್ಳು ಅಲ್ಲ. ಕಣ್ಣು ಕಾಣಿಸ್ತಾನೆ ಇರೋದೇ ತುಂಬ ಇರೋದು. ಸೊ ಆವಾಗ ಆಕೆನೆ ಮತ್ತೆ ನನಗೆ ಅದು ವಾಯ್ಸ್ ಮೆಸೇಜ್ ಮಾಡಿದಾಳೆ, ನಾನು ನೋಡಿಲ್ಲ ಅದನ್ನು. ಮೇಡಮ್ ಅದು ಹೇಗೆ ಹೇಳಿದ್ರಿ ಮೇಡಮ್, ಇವತ್ತು ಕರೆಕ್ಟಾಗಿ ನೀವು ಹೇಳಿ, ನೈನ್ತ್ ಡೇ ಅವ್ರು ಡೆತ್ ಆಗಿದ್ದಾರೆ, ನೀವು ಅದು ಹೆಂಗೆ ಹೇಳಿದ್ರಿ? ಮತ್ತೆ ನಾನು ಅವಾಗ ರಿ ಅವ್ರಿಗೆ ರಿಟರ್ನ್ ಆನ್ಸರ್ ಮಾಡಿರೋದು ಒಂದೇ ಸರ್, ಗೊತ್ತಿಲ್ಲಮ್ಮ, ಅಮ್ಮನವ್ರು ಏನೋ ಆ ಟೈಮಲ್ಲಿ ಸೆನ್ಸ್ ಮಾಡಿದ್ರು, ನಾನು ಹೇಳಿದೆ, ನನಗೆ ಗೊತ್ತಿಲ್ಲ. ನನಗೆ ಈಗ ನೀವು ಕೇಳಿದ್ರು ಅಷ್ಟೇ, ನನಗೆ ಗೊತ್ತಿಲ್ಲ ಅನ್ನೋ ಉತ್ತರನೇ ಕೊಡೋದು ಸರ್. ಯಾಕೆಂದರೆ ಆಧ್ಯಾತ್ಮದಲ್ಲಿ ಅರ್ಥವ್ರಿಗಿಂತ ಅರಿದನೇ ಇರೋರೇ ಹೆಚ್ಚು, ಇದು ನಿಮಗೂ ಗೊತ್ತಿರುತ್ತೆ. ಓಕೆ, ಅದಾದಮೇಲೆ ನಿಮಗೆ ಯಾರಾದರೂ ಸರ್, ನಾನು ಇದನ್ನು ಆತ್ಮಪೂರ್ವಕವಾಗಿ ಹೇಳೋದು, ಒಬ್ಬ ಒಳ್ಳೆ ಸಿಸ್ಟರ್ ಅಂತ ಅಂದ್ಕೊಳ್ಳಿ, ನಾವೆಲ್ಲ ಹೇಳೋದು ಮನುಷ್ಯರ ಮೇಲೆ ಎಲ್ಲ ಅಕ್ಕ ತಂಗಿರು, ಅಣ್ಣ ತಮ್ಮಿರು, ತಂದೆ ಮಕ್ಕಳು ಇದೇ ಸಂಬಂಧದಲ್ಲೇ ಇರ್ತೀವಿ ನಾವು. ಕುಟುಂಬಕ್ಕೆ ಅಷ್ಟೇ ಸೀಮಿತ ಆಗಿರ್ತೀವಿ ಅಷ್ಟೇ, ನನಗೆ ಗೊತ್ತಿರೋ ಪ್ರಕಾರ. ನೊಂದು ಬಂದವ್ರು ನಮ್ಮವರು, ನನಗೆ ಗೊತ್ತಿರೋದು ಇಷ್ಟೇ ಸರ್. ಯಾರಾದರೂ ಒಬ್ಬರೇ ಒಬ್ಬರು ಗೀತಾ ಚಂದ್ರಶೇಖರ್ ರೇಖಿ ದೀಕ್ಷೆ ಕೊಡೋದಕ್ಕೆ ಐದು ಸಾವಿರ ತೊಗೋತಾರೆ, ಹತ್ತು ಸಾವಿರ ತೊಗೋತಾರೆ, ಹದಿನೈದು ಸಾವಿರ ತೊಗೋತಾರೆ, ಒಂದೇ ಒಂದು ಸರ್.
ಈಗ ನೀವು ಅದು ಮೊನ್ನೆ ಫೋಟೋ ಹಾಕಿದೀವಲ್ಲ ವಿಡಿಯೋದಲ್ಲಿ.
ಓಕೆ, ಸರ್, ನಾನೇ ಗೀತಾ ಚಂದ್ರಶೇಖರ್, ನಾನೇ ಮಾತಾಡ್ತಾ ಇರೋದು, ನಾನೇ ನೇರವಾಗಿ ಮಾತಾಡ್ತಾ ಇರೋದು.
ಓಕೆ ಮೇಡಮ್, ಈಗ ಆಯ್ತು, ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ.
ಅಲ್ಲ,
ಈಗ ಆಗ್ಲೇ ಮೂರ್ ಮೂರ್ ಕಾಲ್ಸ್ ಬಂದಿದೆ ನಿಮ್ಮ ಶಿಷ್ಯರದು.
ಏನಂತ ಏನಂತ?
ಹಾಕ್ತೀನಿ, ನಾಳೆ ಬರುತ್ತೆ ವಿಡಿಯೋ ಕಟಿಂಗ್ಸ್ ಮಾಡಿ ವಿಡಿಯೋ ಹಾಕ್ತೀನಿ.
ಅಲ್ಲಲ್ಲ ಸರ್, ಒಂದು ಆ ವಿಡಿಯೋ ಹಾಕ್ತೀರಲ್ವ ಸರ್?
ಓಪನ್ ಆಗಿ ನಾನು ಅದರಲ್ಲಿ ಕ್ಷಮೆ ಕೇಳ್ತೀನಿ.
ಸರಿ ಆಯಿತು, ಒಂದು ಹೇಳ ಸರ್, ಒಂದು ಮಾತು ಹೇಳ್ತೀನಿ ಕೇಳಿ ಸರ್.
ಒಂದ್ ನೋಡಿ ಮೇಡಮ್, ನನ್ನ ವಿರೋಧ ಇರೋದು
ಯೂಟ್ಯೂಬಲ್ಲಿ ನಾವು ವಿಡಿಯೋ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ಇನ್ನೊಬ್ರನ್ನ ತೇಜೋವಧೆ ಮಾಡೋದು ತಪ್ಪು ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ?
ಅಲ್ಲ, ಕೇಳಿ ನೋಡಿ, ನೀವು ಕೇಳಿಸ್ಕೊತಾ ಇಲ್ವಲ್ಲ, ಫಸ್ಟ್ ಕೇಳಿ.
ಅಲ್ಲ, ನಾನು ಹೇಳೋದು ಫಸ್ಟ್ ಕೇಳ್ಕೊಳ್ಳಿ ಸರ್.
ಇಷ್ಟೊತ್ತವರೆಗೂ ನಾನು ನಿಮ್ಮ ಮಾತು ಕೇಳಿಸ್ಕೊಂಡೆ ಅಲ್ವಾ?
ಆಯಿತು, ನಾನು ಒಂದು ಮಾತು ಹೇಳ್ತೀನಿ, ಇದು ನೀವು ಅಷ್ಟೆಲ್ಲ ಕೇಳ್ಕೊಂಡ್ರಿ ಅಲ್ವಾ?
ಹಾ,
ಗೀತಾ ಚಂದ್ರಶೇಖರ್ ಅವರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಎಲ್ಲ ತೊಗೊಂಡಿದ್ದಾರೆ ಅಂತ ಯಾರಾದರೂ ಒಬ್ಬರು ತೊಗೊಂಡಿರೋದಿದ್ರು
ನೀವ್ ಹೇಳಿ ಹೇಳಿ ನೀವ್ ಹೇಳಾದ್ಮೇಲೆ ಕ್ವಶನ್ ಕೇಳಿ, ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಯಾಕೆ ನೀವು ಡೈರೆಕ್ಟ್ ನೀವೇ ಫೋನ್ ಮಾಡಿರೋದ್ರಿಂದ ನಾನು ಕ್ಲಾರಿಟಿ ಕೊಡ್ತೀನಿ, ಹೇಳಿ.
ಬ್ರದರ್ ಸರ್ ಬ್ರದರ್ ಆಯಿತು ಆಯಿತು ಹೇಳಿ ಸರ್, ಆಯಿತು ನೀವು ಹೇಳ್ಬಿಡಿ ಸರ್, ಆಮೇಲೆ ನಾನು ಮಾತಾಡ್ತೀನಿ. ಇರಲಿ, ಮಾತಾಡಿ ಸರ್.
ಹ್ಮ್ ನನ್ನ ವಿರೋಧ ಇರೋದು, ತುಂಬಾ ಜನ ನನಗೆ ಮೊದಲೆಲ್ಲ ಫೋನ್ ಮಾಡಿದ್ರು.
ಓಕೆ, ಹಾಂ ಹಾಂ
ಕೆಲವರು ದೀಕ್ಷೆ ಕೊಡಕ್ಕೆ ಐದ್ ಸಾವಿರ, ಹತ್ ಸಾವಿರ, ಇಪ್ಪತ್ತೈದ್ ಸಾವಿರ, ಮೂವತ್ ಸಾವಿರದವರೆಗೂ ಮಾಡ್ತಾರೆ.
ಲಕ್ಷದವರೆಗೂ ಮಾಡಿದ್ದಾರೆ ಸರ್, ನನಗೂ ಅದು ಬಂದಿದೆ ಫೋನ್ ಕಾಲ್.
ಹಾ, ನೋಡಿದ್ರ ನೀವ್ ಹೇಳಿ ಗೊತ್ತು, ತುಂಬಾ ಜನ ಮಾಡಿದ್ರು ನನ್ಗೆ.
ಹಾಂ
ಒಬ್ರು ರೆಸಿಪ್ಟ್ ಕೂಡ ಕಳಿಸ್ತೀನಿ ಅಂದಿದ್ರು. ಆಮೇಲೆ ರೆಸಿಪ್ಟ್ ಏನಾರ ಯೂಟ್ಯೂಬ್ ಅಲ್ಲಿ ಬಂದ್ರೆ ಇನ್ ಯಾರಾದ್ರೂ ಕೇಸ್ ಹಾಕಿದ್ರೆ ಪ್ರಾಬ್ಲಮ್ ಆಗತ್ತೆ ಅಂದ್ಬಿಟ್ಟು ಹೋಗ್ಲಿ ಬಿಡಿ ಸರ್ ಅಂದ್ಬಿಟ್ಟು ಸುಮ್ನಾದ್ರು. ಓಕೆ, ಇದರ ರೆಸಿಪ್ಟ್ನು ಹಾಕ್ತಿದ್ದೆ.
ಸರ್, ಇಲ್ಲ ಇಲ್ಲ, ನೀವೀಗ ಅನ್ಯಾಯದ ವಿರುದ್ಧ ಹೋರಾಡಬೇಕು ಅಂದಾಗ ನೀವು ತಲೆ ಕೆಡಿಸ್ಕೊಬಿಡಿ ಸರ್, ನೀವು ಹಾಕ್ಬೇಕಿತ್ತು ಸರ್ ನೀವು.
ನನ್ನ ವಿರೋಧ ಇರೋದು ಅಲ್ಲ, ಇರ್ಲಿ ಮೇಡಮ್, ಕೇಳಿಸ್ಕೊಳ್ಳಿ. ಈಗ ನನ್ನ ವಿರೋಧ ಇರೋದು ದೀಕ್ಷೆ ಅನ್ನೋದು ಒಂದು ಸ್ಪಿರಿಚುವಲ್ ಸಾಧನ.
ಹ್ಞೂ
ಅದು ದೀಕ್ಷೆ ಹೆಸರಲ್ಲಿ ಸಾವಿರಾರು ರೂಪಾಯಿ, ಐದ್ ಸಾವಿರ, ಹತ್ತು ಸಾವಿರ ಚಾರ್ಜ್ ಮಾಡುವವರ ವಿರೋಧ ಅಷ್ಟೇ.
ಹೌದು. ಹ್ಞೂ
ನಾನು ನಿಮ್ಮ ಶಿಷ್ಯಗೆ ಫೋನ್ ಮಾಡ್ಬೇಕಾದ್ರೆ ನಾಳೆ ಹಾಕ್ತೀನಿ ಅದನ್ನ ಕ್ಲಿಪ್ಪಿಂಗ್ ನೋಡೋರಂತೆ.
ಹ್ಞೂ
ಅದ್ರಲ್ಲಿ ನಾನು ಹೇಳ್ದೆ, ನೋಡಮ್ಮ ನಿಮ್ಮ ಮೇಡಮ್ ಅವರು ಚಾರ್ಜ್ ಮಾಡಿಲ್ಲ ಅಂದ್ರೆ
ಸರ್, ಅದಲ್ಲ ಅದಲ್ಲ, ನಾನು ಕೇಳ್ತಾ ಇರೋದು ಅಲ್ಲಿ ನಮ್ಮ ವಿಡಿಯೋನೇ ನೀವು ತಗೊಳ್ಳೋ ಅಂಥದ್ದೇನಿತ್ತು ಅಂತ ನಾನು ಕೇಳ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ
ಅದೆಲ್ಲ ಫಸ್ಟ್ ನೋಡಿ, ನಾನು ಕ್ಲಾರಿಟಿ ಇದು ಕೊಡ್ತಾ ಇದ್ದೀನಿ.
ಸರ್. ಒಂದು ಕೆಲಸ ಮಾಡಲ, ಆಯಿತು ಸರ್, ಇವಾಗ ನಾನು ಆಯಿತು ಸರ್, ಇವಾಗ ನೀವು ನೀವು ಹೇಳಿದ್ನ ನಾನು ಒಪ್ಕೊಂಡೆ ಸರ್.
ನಾನು ಫಸ್ಟ್ ಕೇಳಿಸ್ಕೊಳ್ಳಿ, ಆಮೇಲೆ ಮಾತಾಡೋರಂತೆ ಕ್ವಶನ್ ನೆಕ್ಸ್ಟ್. ನಾನ್ ನೆಕ್ಸ್ಟ್ ಅಂತ ಕ್ವಶನ್ ಕೇಳಿ. ಇದು ನಿಮ್ಗೆ ಅರ್ಥ ಆಗೋದಿಲ್ಲ.
ಇವಾಗ ನಿಮಗೆ ಯಾರೋ ಒಬ್ಬರು ರೆಸಿಪ್ಟು ಇಲ್ಲ ಇಲ್ಲ ಸರ್, ಖಂಡಿತ ಇವಾಗ ನಾನು ಹೇಳ್ತೀನಿ, ಇವಾಗ ನಿಮಗೆ ಯಾರೋ ರೆಸಿಪ್ಟ್ ಕಳಿಸ್ತೀನಿ ಅಂದ್ರೆ ಅವ್ರು ಕಳಿಸ್ಲಿಲ್ಲ, ಇದು ನಿಮ್ಮ ಪ್ರಾಬ್ಲಮ್ ಆಯಿತಾ?
ಯಾಕಂದ್ರೆ ನೀವು ಮಾತಾಡ್ಬೇಕು ಅಂದ್ರೆ ನಾನ್ ಮಾತಾಡ್ಬೇಕು. ಈಗ ನಾನು ಹೇಳ್ಬಿಡ್ತೀನಿ, ಆಮೇಲೆ ಕ್ವಶನ್ ಕೇಳಿ ನೀವು, ಓಕೆನಾ?
ನನಗೆ ಆ ರೀತಿ ರೆಸಿಪ್ಟನ್ನ ಕಳಿಸಿದವರು ಇದ್ದಾರೆ
ಅಯ್ಯೋ, ಫಸ್ಟ್ ನಾನು ಕ್ಲಾರಿಟಿ ಕೇಳಿ ಕೊಡ್ತೀನಿ ಮೇಡಮ್, ಆಮೇಲೆ ನೀವು ಕ್ವಶನ್ ಕೇಳಿ, ತೊಂದ್ರೆ ಇಲ್ಲ. ಪಾಪ ನೀವೇ ಫೋನ್ ಮಾಡಿದ್ದೀರಾ, ಮಾತಾಡೋಣ.
ಸರ್. ಸರ್ ಆಯಿತು, ಒಂದು ಮಾತು ಹೇಳ, ದಯವಿಟ್ಟು ಹೇಳ್ತೀನಿ ಕೇಳಿ, ಇಲ್ಲಿ ಜನ ಮೆಸ್ಲಿಕ್ಕೋಸ್ಕರ ದಯವಿಟ್ಟು ಮಾತಾಡೋದಲ್ಲ ಇಬ್ರು.
ಮೊದಲನೇ ಕ್ಲಾರಿಟಿ ಹೇಳ್ತೀನಿ ಕೇಳಿ. ಹಾ, ನಾನು ಹೇಳಿದೆ ಅವ್ರಿಗೆ ಏನಂತ ಗೊತ್ತಾ, ನಿಮ್ ಮೇಡಮ್ ಚಾರ್ಜ್ ಮಾಡಿಲ್ಲ ಅಂದ್ರೆ ನಾನು ಅಂತ ಆಧ್ಯಾತ್ಮಿಕ ಸಾಧಕರು ನಮಗೆ ಬೇಕು, ಅವರ ಪಾದಕ್ಕೆ ನಮಿಸುತ್ತೇನೆ ಅಂತ ಮೂರ್ ಸಾರಿ ಹೇಳಿದೀನಿ.
ಓಕೆ ಸರ್, ಒಂದು ಕೆಲ್ ಹಾಂ ದಯವಿಟ್ಟು ಬೇಡ ಸರ್, ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್.
ಅವ್ರು ಕೇಳಿಸ್ಕೊಳಕ್ಕೆ ತಯಾರಿಲ್ಲ.
ನೀವು ಒಬ್ಬರು ಆಧ್ಯಾತ್ಮಿಕ ಸಾಧಕರಾಗಿ ಇನ್ನೊಬ್ಬರ ಸಾಧಕರನ್ನ ನಾನು ಯಾವತ್ತೂ ಅಲ್ಲಿ ಇಡ್ಲಿಕ್ಕೆ ಇಷ್ಟಪಡಲ್ಲ. ನೀವು ನನ್ನನ್ನು ಏನು ಅನ್ಕೊಂಡಿದ್ದೀರೋ ಗೊತ್ತಿಲ್ಲ, ನನಗೆ ಕ್ಷಮೆಯಾಚನೂ ಬೇಡ
ಈಗ ನಾನು ಹೇಳಿದ್ನಲ್ಲಮ್ಮ, ಈಗ ನಾನು ಹೇಳ್ತಿಲ್ವ ನಿಮ್ಗೆ, ಈಗ ನೀವು ಬೇಕಾದ್ರೆ ಈ ಆಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ.
ಸರ್, ಬೇಡ. ನಾನು ಹೇಳ್ತಾ ಇದ್ದೀನಲ್ಲ ಸರ್, ಒಬ್ಬ ಈಗ ನೀವು ಅದ್ಭುತವಾದ ಜ್ಞಾನಿ ಅಂತ ಅಂದಮೇಲೆ ಸರ್
ನೀವು ಚಾರ್ಜ್ ಮಾಡಿಲ್ಲ ಅಂದ್ರೆ ನೀವು ಅದ್ಭುತ ಆಧ್ಯಾತ್ಮಿಕ ಸಾಧಕಿ. ಅದನ್ನ ನಾನು ಅಲ್ಲಿ ಇದರಲ್ಲಿ ಯೂಟ್ಯೂಬ್ ಅಲ್ಲಿ ಹಾಕಿ ಕ್ಷಮೆ ಕೇಳ್ತೀನಿ ಓಪನ್ ಆಗಿ. ಈ ತರ ಸಾಧಕಿಯರು ನಮಗೆ ಬೇಕು, ಆ ರೇಖೆಯ ಹೆಸರಿನಲ್ಲಿ ಹಣ ಮಾಡುವವರನ್ನು ವಿರೋಧಿಸುತ್ತೇನೆ ಅಂತಲ ಇದೇ ಸೆಂಟೆನ್ಸ್ ಗಳು ಹೇಳಿ ನಿಮ್ಮ ಫೋಟೋನೇ ಹಾಕಿ ನಾಳೆ ಪಬ್ಲಿಕ್ ವಿಡಿಯೋ ಮಾಡ್ತೀನಿ.
ಸರ್ ನಾನು ಓಕೆ ಖಂಡಿತ ಸರ್. ಸರ್ ಅದು ಓಕೆ ಆಯಿತು, ನಂದು ನಂದು ಫೋಟೋ ಹಾಕಿ ನೀವು ಮಾಡ್ತೀರಾ
ಇದನ್ನ ನಿಮ್ಮ ಶಿಷ್ಯಗೆ ಮೂರ್ ಸಾರಿ ಹೇಳಿದೀನಿ, ಕೇಳಿಸ್ಕೋತಾನೆ ಇಲ್ಲ. ನಿಮ್ಗೇನ್ ಸಂಸ್ಕಾರ ಇದೆಯಾ?
ಸರಿ, ಪೂರ್ತಿ ಹೇಳ್ಬಿಡಿ ಸರ್, ಆಮೇಲೆ ದಯವಿಟ್ಟು ನಾನು ಮಾತಾಡಲಿಕ್ಕೆ ಅವಕಾಶ ಕೊಡಿ.
ನಿಮ್ಮ ಅಪ್ಪ ಅಮ್ಮ ಏನ್ ಕಳ್ಸಿದಾರೋ, ಗುರುಗಳು ಏನ್ ಕಳ್ಸಿದಾರೋ, ಹುಚ್ಚುಚ್ಚಾಗಿ ಮಾತಾಡ್ತಾರೆ. ಅವ್ರು ಒಂದೂವರೆ ಗಂಟೆ ರೇಖೆ ಮಾಡ್ತಾರಂತೆ, ಬೆಳಿಗ್ಗೆ ಒಂದೂವರೆ ಗಂಟೆ, ಸಂಜೆ ಒಂದೂವರೆ ಗಂಟೆ, ತ್ರೀ ಅವರ್ಸ್ ರೇಖೆ ಮಾಡಿ ಈ ತರ ಮಾತಾಡೋದು ಹೇಳಿ.
ಅಲ್ಲಮ್ಮ, ಅಲ್ಲ, ಇವಾಗ ನಾ ಹೇಳೋದು ಒಬ್ರಿಗೆ ನಾನು ಒಬ್ರಿಗೆ ನಾನು ತಡ್ರಿ, ಇಲ್ಲಿ ಯಾವ ತಪ್ಪು ಮಾಡ್ದನ ಒಬ್ಬರಿಗೆ ನಾನು ಅವಮಾನ ಮಾಡಿದ್ದೀನಿ ಅನ್ನೋ ಗಿಲ್ಟ್ ಫೀಲ್ ಇಲ್ವಲ್ಲ ಸರ್ ನಿಮಗೆ? ನೀವು ಹೇಗೆ ಸಾಧಕರಾಗ್ತೀರಾ ಅಲ್ವಾ?
ನ- ನೋಡಿ, ಈಗ ನಿಮ್ಗೆ ನಾ ಹೇಳ್ತಾ ಇಲ್ವೇ ಮೇಡಮ್, ಇವಾಗ ಗಿಲ್ಟ್ ನಾಳೆ ಹೇಳ್ತೀನಲ್ಲ, ನಂದೇನ್ ಗಿಲ್ಟು ಅಂತ, ನಾನೇನ್ ತಪ್ಪು ಮಾಡಿದ್ದೀನಿ ನೋಡಿ, ಇವರು ಇಂಥವ್ರ ಬಗ್ಗೆ ಈ ತರ ಸ್ಟೇಟ್ಮೆಂಟ್ ಬಂದಿತ್ತು, ಅವ್ರು ಹಿಂಗ್ ಹೇಳಿದ್ರು, ಅವ್ರ ಶಿಷ್ಯರು ಈ ತರ ಮಾತಾಡಿದ್ದಾರೆ, ನಾನ್ ಈ ತರ ಹೇಳಿದ್ದೀನಿ, ಓಪನ್ ಆಗಿ ಬರುತ್ತಲ್ಲ ಅದು ಪರ್ಮನೆಂಟ್ ಆಗಿರುತ್ತೆ ನಿಮ್ ಯೂಟ್ಯೂಬ್ ನಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ ಸರಿ, ಅವರಾಗ ಅವರಾಗ ಮಾತಾಡಿದ್ದಾರೆ, ಓಕೆ. ಈಗ ಸ ಸರ್ ಒಂದು ಮಾತಿಲ್ಲ ಸರ್, ನನಗದು ಅಗತ್ಯ ಇಲ್ಲ ಸರ್.
ಒಂದ್ಸರಿ ನಿಮ್ ಸಾರಿ ಕೇಳೋದಲ್ಲ, ಈಗ ನಾನ್ ನಿಮ್ ಸಾರಿ ಮೇಡಮ್ ಅಂತ ಹೇಳ್ಬಿಟ್ಟು ಹೋಗೋದು, ಸಾರಿ ಕೇಳೋದಲ್ಲ. ನಾನ್ ನಾಳೆ ನಾನ್ ನಾಳೆ ಯೂಟ್ಯೂಬ್ ನಲ್ಲೇ ಮಾಡಿ ಹಾಕ್ತೀನಿ, ಅರ್ಥ ಆಯ್ತಾ?
ಓಕೆ, ಇರಿ ಇರಿ ಆಯಿತು,
ನೀವು ನೀವು ಆತ್ಮಸಾಕ್ಷಿಯಾಗಿ ನೀವು ಉಚಿತವಾಗಿ ದೀಕ್ಷೆಯನ್ನ ಕೊಡುತ್ತಿದ್ದರೆ ಈ ನಿಮ್ಮ ಪಾದಕ್ಕೆ ನಾನು ಶರಣು ಶರಣಾರ್ಥಿ.
ಖಂಡಿತ ಸರ್. ಓಕೆ, ಸರ್ವಂ ಶಿವಾರ್ಪಣಮಸ್ತು ಜಗನ್ಮಾತೆ.
ಖಂಡಿತ ಅರ್ಥ ಆಗ್ತಿದ್ಯಾ? ನಾನ್ ಸುಮ್ನೆ ಹೇಳೋದಿಲ್ಲ, ನನ್ನ ವಿರೋಧ ನಾನ್ ಸುಮ್ನೆ ಬಿಡೋದಿಲ್ಲ. ನನ್ನ ವಿರೋಧ ಏನು ಅಂದ್ರೆ, ದೀಕ್ಷೆಯ ಆಧ್ಯಾತ್ಮಿಕದ ಹೆಸರಿನಲ್ಲಿ ಬಡ ಜನರನ್ನು ಶೋಷಣೆ ಮಾಡುವವರ ವಿರುದ್ಧ ನನ್ನ ಧ್ವನಿ, ಸೇವೆ ಮಾಡುವವರ ವಿರುದ್ಧವಲ್ಲ.
ಹ್ಞೂ ಓಕೆ ಸರ್, ಆಯ್ತಲ್ವ ಸರ್?
ಸೆಂಟೆನ್ಸ್ ನೋಟ್ ಮಾಡ್ಕೊಳ್ಳಿ
ಖಂಡಿತ ಸರ್, I appreciate. ನಿಜವಾಗ್ಲೂ ನನಗೆ ನಿಮ್ಮ ಬಗ್ಗೆ ವಿಶೇಷವಾದ ಗೌರವ ಇದೆ.
ಅಷ್ಟೇ, ಬೇರೆ ಯಾವುದೇ ಡಿಸ್ಕಷನ್ ಇಲ್ಲ. ಅರ್ಥ ಆಗ್ತಿದ್ಯಾ?
ಇಲ್ಲ ಇಲ್ಲ, ಖಂಡಿತ ಒಂದೇ ಇಲ್ಲ ಸರ್.
ಯಾವುದೇ ಡಿಸ್ಕಷನ್ ಇಲ್ಲ.
ನೀವು ನಮ್ಮ ಬಗ್ಗೆ ಒಂದು ಅದೇನದು ಇನ್ನೇನೋ ಮಾಡೋದಕ್ಕೆ ನಾನು ಹೇಳೋದು, ಒಂದು ಕ್ರಾಸ್ ಚೆಕ್ ನೀವು ಆ ವಿಡಿಯೋ ಹಾಕೋದಕ್ಕಿಂತ ಮುಂಚೆ ಒಂದು ಕ್ರಾಸ್ ಚೆಕ್ ಮಾಡ್ಬೋದಿತ್ತಲ್ವ? ಇದು ಸತ್ಯನಾ ಮೇಡಮ್? ನಾನು ನೀವು ಪೇ ಪರ್ಸನಲಾಗೇ ಕಳಿಸ್ಕೊಡ್ತೀನಿ ನೋಡಿ ಸರ್, ಇಲ್ಲೇ ಇದೆ ಡಾಕ್ಯುಮೆಂಟ್ಸ್ ಅಲ್ವಾ ಸರ್?
ಅಲ್ಲಿ ಹೇಳೆ, ಬರೀ ಐದ್ ಸೆಕೆಂಡ್ ಅಷ್ಟೇ ಹಾಕಿರೋದು.
ಅಲ್ಲ ಸರ್, ಒಂದು ಸರ್ ಸಭೆಯಲ್ಲಿ ಸೀರೆನ ಒಂದು ಸೆಕೆಂಡ್ ಹೇಳಿದ್ರೆ ಸಾಕು ಸರ್, ಹತ್ತು ಸೆಕೆಂಡ್ ಎಳಿಬೇಕಿಲ್ಲ ಸರ್.
ಅಲ್ಲ, ತ- ಅಲ್ಲಿ ಅವಮಾನ ಮಾಡೋದೇನು ಹೇಳಿಲ್ವಲ್ಲ ನಾನು.
ಅದು ಅವಮಾನನೇ ಸರ್. ನೀವು ಹಾ ಅದು ಹೆಂಗೆ ಸಾಧ್ಯ, ಅದು ಹೆಂಗೆ ಸಾಧ್ಯ ಅಂತ ಕೇಳ್ತೀರಲ್ಲ. ಈಗ ಆಯಿತು ಸರ್, ಅದೆಲ್ಲ ಅವ್ರದ್ದು ಆಗಿರೋದು, ಕೋರ್ಟ್ ಕೇಸ್ ಆಗಿರೋದೆಲ್ಲ ನಾನು ನಿಮಗೆ ಕಳಿಸ್ತೀನಿ. ಆಕೆ ಹೆಸ್ರನ್ನ ಹೇಳ್ದೇನೆ ಓಕೆ ಇದಾಗಿರೋದು ಸತ್ಯನೇ, ಅವ್ರು ಹೇಳಿರೋದು ಸತ್ಯ ಅಂತ ಅಂದ್ಬಿಟ್ಟು ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ ಸರ್? ಹಾಗಿದ್ರೆ
ಅಲ್ಲ, ಅದು ಅದನ್ನ ಒಪ್ಕೊಳ್ಳಲ್ಲ.
ಕೊಡಿ ಸರ್. ಯಾಕೆಂದ್ರೆ ಅದು ಆಗಿರೋ ಅದೇ ಹೆಂಗಾಗೋದಿಕ್ಕೆ ಸಾಧ್ಯ ಅಂತ ಕೊಟ್ಟ ಮೇಲೆ.
ಯಾಕೆಂದ್ರೆ ರೇಖಿ ಅನ್ನೋದು ಎರಡು ಮನಸ್ಸುಗಳನ್ನ ಕೂಡಿಸಬೇಕು.
ಅಲ್ಲ ಅಲ್ಲ
ನೀವು ಕ್ಯಾನ್ಸರ್ನೇ ವಾಸ ಮಾಡತಕ್ಕಂತ ಶಕ್ತಿ ಇರೋರು ಆ ಎರಡು ಮನಸ್ಸುಗಳನ್ನು ಹೀಲ್ ಮಾಡಿಲ್ಲ ಅಂದ್ರೆ ಇನ್ಯಾವ ಹೀಲ್ ಆಗ್ತಾರೆ ರೇಖಿ?
ಸರ್, ಒಂದು ಮಾತೇ ಇಲ್ಲ ಸರ್, ಒಂದು ಮಾತು ಹೇಳ್ತೀನಿ ಕೇಳಿ ಸರ್.
ಅವ್ರಿಬ್ಬರನ್ನ ಸರಿ ಮಾಡಿ ಒಂದು ಮಾಡಿ ಬದುಕೋ ತರ ಮಾಡಿದ್ರೆ ಅದು ರೇಖಿ. ಕೋರ್ಟ್ ಹೋಗಿದ್ರು, ಕೇಸ್ ಹಾಕಿದ್ರು, ಡೈವರ್ಸ್ ಹಂತದಲ್ಲಿ ಇತ್ತು, ನಾನು ರೇಖಿ ಮಾಡಿ ಅವರನ್ನ ಸ್ವ ಚೆನ್ನಾಗಿ ಸುಖವಾಗಿ ಬಾಳೋ ರೀತಿ ಮಾಡಿದೀನಿ ಅಂದ್ರೆ that is spiritual energy.
<laughs> ಹ್ಞೂ ಹ್ಞೂ ಅಲ್ಲ, ಅಂಥವ್ರು ತುಂಬ ಜನ ಇದ್ದಾರೆ ಬ್ರದರ್.
Divorce ಕೊಡ್ತೇನೆ ಅಂದ್ರೆ ಅದು ಸ್ಪಿರಿಚುವಲ್ ಎನರ್ಜಿ ಅಲ್ಲ, ಅದು ನನ್ನ ವಾದ.
ಒಂದು ಮಾತು ಹೇಳ್ತೀನಿ ಕೇಳಿ. ಆಯಿತು, ನೀವು ಹೇಳಿದ್ದು ನಾನು ಒಪ್ಕೊಂಡೆ ಆಯಿತಾ? ಕೇಳಿ ಬ್ರದರ್, ಆಯಿತು ನೀವು ಹೇಳಿದ್ದು ಸತ್ಯ, ನಾನು ಒಪ್ಕೊತೀನಿ. ಆದರೆ ಎರಡು ಜೀವಗಳನ್ನ ಒಟ್ಟಿಗೆ ಮಾಡೋದಕ್ಕಿಂತ ಮುಂಚೆ ಆಕೆ ಪರಿಸ್ಥಿತಿ ಏನಿತ್ತು ಅಂತ ಒಮ್ಮೆ ಆಲೋಚನೆ ಮಾಡಿದ್ರ, ಯಾಕಮ್ಮ ಡೈವೋರ್ಸ್ ಆಯಿತು, ಯಾಕೆ ನೀವು ಡೈವೋರ್ಸ್ ಅರ್ಜೆಂಟ್ ತೊಗೊಂಡ್ರಿ, ಏನಕ್ಕೆ ಈ ಥರ ಆಯಿತು ಪರಿಶೀಲನೆ ಮಾಡಿದ್ರ, ಆ ವ್ಯಕ್ತಿ ಈಕೆಗಿಂತ ಮುಂಚೆ ಎಷ್ಟೋ ಜನ ಹೆಣ್ಮಕ್ಳನ್ನ ಮದುವೆ ಆಗಿ ಮೋಸ ಮಾಡಿದ್ದಾನೆ, ಫ್ರಾಡ್ ಮಾಡಿದ್ದಾನೆ. ಅದಕ್ಕಿಂತ ಹೆಚ್ಚು ಈಕೆಯನ್ನ ಹೆಂಡ್ತಿನೇ ಅಲ್ಲ ನನ್ನ ಅಕ್ಕ ಅಂತ ಎಲ್ಲ ಸಂಬಂಧಿಕರು ಪರಿಚಯ ಮಾಡಿ ಹೇಗೆ ಇಟ್ಕೊಂಡಿದ್ದ ಅಂತ ಗೊತ್ತಾ ಸರ್ ನಿಮಗೆ? ಆ ನೋವು ಗೊತ್ತಾ ಸರ್? ಗೊತ್ತಾ ಅದು? ಹೆಂಗೆ ಮಾತಾಡ್ತೀರಾ ನೀವು?
ಸರಿ, ನಮ್ ಅದನ್ನ ಹೇಳಿದ್ದ
ಅಲ್ಲ ಅಲ್ಲ, ನಾನು ಹೇಳೋದು ನಿಮಗೆ, ನಾನು ಹೇಳೋದು ನಾನು ಈಗ ಸರ್ ಗೀತಾ ಚಂದ್ರಶೇಖರ್ ನೇಮ್ ಮಾಡ್ಕೋಬೇಕು ಅಂತ, ಈಗ ಸರ್ ನೀವು ನಿಮ್ಮ ನೇಮ್ ಕೂಡ ನನಗೆ ಗೊತ್ತಿಲ್ಲ, ಓಕೆ ಸರ್, ನಾನು ನಿಮಗೆ ತೇಜೋವಧೆ ಮಾಡಿ ನಾನು ನೇಮ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಅಲ್ವಾ ಸರ್?
ಇಲ್ಲಿ ಯಾವುದೇ ತೇಜೋವಧೆ ಇಲ್ಲ.
ಅಲ್ಲಿ ಸತ್ಯ ನಾನು ಹೇಳೋದು, ಆಕೆ ಆಕೆ ಒರಿಜಿನಲ್ ಡೈವರ್ಸ್ ಆಗೋದಕ್ಕೆ ಏನು ಕಾರಣ? ಹಾಗಿದ್ರೆ ಹಿಂಗಾಯ್ತು. ನಾನು ಯಾವ ನೀವು ಅನ್ಕೊಳ್ಳೋದು, ನಾವು ಈ ಪ್ರತಿಯೊಬ್ಬ ಗಂಡ ಹೆಂಡ್ತಿರು ಜಗಳ ಅಂದರೆ ಕೇಳಿ,
ನನ್ ಪಾಯಿಂಟ್ ಮಾಡಿ ನನ್ ಆ ಒಳಕತೆ ಒಳಕತೆ ಇಲ್ಲ.
ಅಲ್ಲ ನಾನು ಹೇಳೋದು ಅದನ್ನೇ ಸರ್, ಆಧ್ಯಾತ್ಮಿಕತೆಯಲ್ಲಿ ನಾನು ಹೇಳೋದು ಸರ್, ಆ ಸರ್ ಒಂದು ಮಾತೇ ಇಲ್ಲ, ಹಾಗಿದ್ದಿದ್ರೆ ನಾನು ಹೇಳೋದು ಸರ್, ನಿಮ್ಮ ಆಧ್ಯಾತ್ಮಿಕ ಮಾರ್ಗದಲ್ಲಿ ಎಷ್ಟು ಜನರನ್ನ ಒಂದು ಮಾಡಿದ್ದೀರಾ ಸರ್?
ಆಧ್ಯಾತ್ಮಿಕ ಶಕ್ತಿಯಲ್ಲಿ ಸರಿ ಮಾಡ್ಬೇಕು. ಡೈವರ್ಸ್ ಕೊಡ್ಸೋದು ತಪ್ಪು ಮೊನ್ನೆದು. ಎರಡ್ ಎರಡನೇ ಪಾಯಿಂಟ್ ಮೇಡಮ್, ಹುಟ್ಟು ನಾಲ್ಕು ಸಿಸ್ಟಮ್ ಇದೆ. ಹುಟ್ಟು ಸಾವಿನ ಬಗ್ಗೆ ಯಾರೂ ಪ್ರಿಡಿಕ್ಟ್ ಮಾಡಕ್ ಆಗಲ್ಲ.
ಅದು ಸರ್, ಅದು ನಿಮ್ಮ ಕೆಪಾಸಿಟಿ ಇರ್ಬೋದು, ಬೇರೆಯವ್ರ ಕೆಪಾಸಿಟಿ ಅಷ್ಟೇ ಅಂತ ನೀವು ಹೆಂಗೆ ಸರ್ ಅನ್ಕೋತೀರಾ?
ನಿಮ್ಮ ಯಾವ ಶಕ್ತಿ ನಿಮ್ಮನ್ನ ಎಳಿತೀಯೋ ಯಾವ ಶಕ್ತಿಯಾಗಿ ಸಾಧ್ಯ ಇಲ್ಲ. ಆ ತರ ಇದ್ರೆ ನಾವು ಬೇಕಾದಷ್ಟು ಸಮಸ್ಯೆಗಳನ್ನ ಭಾರತ ದೇಶದಲ್ಲಿ ಬಗೆಹರಿಸಬಹುದು.
ಬನ್ನಿ ಪ್ರಯತ್ನ ಮಾಡೋಣ ಸರ್.
ಆಯ್ತಾ?
ಒಂದು ಕೆಲಸ ಮಾಡ್ಲಾ, ನೀವು ಬೇರೆ ರೇಖಿ ಮಾಸ್ಟರ್ ಹೇಗೆ ತಗೋತಾರೋ ಏನು ಅಂತ ಗೊತ್ತಿಲ್ಲ ಅಂತ ಅಂದ್ರಲ್ವಾ, ಅವ್ರು ತೊಗೊಂಡಿರೋ ಸ್ಲಿಪ್ಪಿಂದ ಹಿಡಿದು ನನಗೆ ಕಳಿಸಿರೋ ವಾಯ್ಸ್ ರೆಕಾರ್ಡ್ಸ್ ಪ್ರತಿಯೊಂದು ಇದೆ, ನಾನು ಕಳಿಸ್ತೀನಿ ನೋಡೋಣ ಆಗಿದ್ರೆ, ಪಬ್ಲಿಕಲ್ಲಿ ಮಾಡಿ ಸರ್ ನೋಡೋಣ ಆಗಿದ್ರೆ.
ಅದು ಅದು
ನಾನು ಇವಾಗ ಹೇಳಿದೆ ಸಾವಿರದ ಐದು ರೂಪಾಯಿ ನಾನು ತೊಗೊಳೋದು, ನನ್ಗೆ ಎಲ್ಲೇ ಕೂಡ ಅವ್ರು ಹತ್ತು ಸಾವಿರ ತೊಗೋತಾರೆ, ಹದಿನೈದು ಸಾವಿರ ತೊಗೋತಾರೆ, ಇಪ್ಪತ್ತು ಸಾವಿರ ತೊಗೋತಾರೆ ಅಂತ ಯಾರೇ ಒಬ್ರು ಹೇಳಿದ್ರು ಸರ್, ಲೀಗಲಾಗಿ ತೊಗೊಳ್ಳಿ ನೀವು ಆ್ಯಕ್ಷನ್, ನಾನು ಪರ್ಮಿಷನ್ ನಾನೇ ಕೊಡ್ತಾ ಇದ್ದೀನಿ, ಓಕೆ?
ನಾನು ಅದನ್ನ ಹೇಳಿದ್ದಮ್ಮ, ಆ ತರ ತಗೊಂಡಿಲ್ಲ ಅಂದ್ರೆ ಅವ್ರು ಗ್ರೇಟ್ ಅಂತ ನನ್ಗೆ ಹೇಳಿದ್ನಲ್ಲ.
ಅಲ್ಲ ಅಲ್ಲ, ನೀವು ನಾನು ಹೇಳಿದ್ದು ಇವಾಗ ಯಾರೋ ಒಬ್ರು ಅಮಾಯಕರು ಸಿಕ್ಕಿದ್ರು ಅಂತ, ಹಳ್ಳಿ ಜನ ಮುಗ್ದೆ ಸಿಕ್ಕಿದ್ರು ಅಂತ
ದುಡ್ಡು ತಗೊಳ್ಳದೆ ಮಾಡ್ತಾ ಇದ್ರೆ ಅವ್ರು ಗ್ರೇಟು.
ಸರ್ ನಾನು ಹೇಳಿದ್ದು ಆಯ್ತಲ್ಲ.
ನನ್ಗೆ ಆ ತರ ಸಾಧಕರು ಬೇಕು, ಹಣದ ದಂಧೆ ಮಾಡಿ ಮೋಸ ಮಾಡೋರು ಬೇಡ.
ಅಲ್ಲ ನಾನು ಹೇಳಿದ್ದು ಸರ್
ಅವರ ವಿರುದ್ಧ ನನ್ನ ಧ್ವನಿ ಅಷ್ಟೇ.
ಸರಿ, ಅವ್ರ ವಿರುದ್ಧ ಧ್ವನಿ ಅಂತ ಅಂದಮೇಲೆ ಅವ್ರಗಳ ಫೋಟೋ ಅಲ್ವಾ ಸರ್ ಹಾಕ್ಬೇಕಾಗಿರ್ ನೀವು?
ನನ್ ಸಿಕ್ಲಿಲ್ಲ, ಕಳ್ಸ್ಕೊಡಿ.
ಅವ್ರು ಸರ್ ಅಲ್ಲ ಅಲ್ಲ, ನಾ ಹೇಳಿದ್ದು ನಿಮ್ಗೆ ಯಾರೋ ನಲ್ವತ್ತು ಸಾವಿರ ಐವತ್ತು ಸಾವಿರ ತಗೋತಾರೆ ಅಂತ ಅಲ್ಲ ಬ್ರದರ್.
ನೀವ್ ಕಳ್ಸಿದ್ರಿಂದ ನೀವೇ ಹಾಕಿ, ಅವ್ರದ್ದು ಹಾಕಿ, ರೆಸಿಪ್ಟ್ ಹಾಕಿ, ನಾಳೆ ಹಾಕ್ತೀನಿ.
ಈಗ ಬ್ರದರ್ ಈಗ ನಿಮ್
ಬರ್ಲಿ, ಲೀಗಲ್ ಫೇಸ್ ಮಾಡ್ಲಿ, ನನಗೆ ಕೋರ್ಟಲ್ಲಿ ಪ್ರೂವ್ ಮಾಡ್ಲಿ. ಮೋಸ ಇದು, ಇವರು ಇಷ್ಟೆಲ್ಲ ಹಣ ಮಾಡೋದು ಭಯಂಕರ ಮೋಸ. ಯಾರು ಧ್ವನಿ ಎತ್ತಾ ಇಲ್ಲ ಅಷ್ಟೇನೆ. ನಾನೇನಾದ್ರು ಯೂಟ್ಯೂಬ್ ಅಲ್ಲಿ ಹೇಳ್ತಾ ಇದ್ದೀನಿ, ಜನಗಳ ಸಂಪರ್ಕ ಇದೆ ಅಂದ್ಬಿಟ್ಟು ನನ್ನ ಮನ್ಸಿಗೆ ಬಂದದನ್ನ ಹೇಳ್ತಾ ಇದ್ದೀನಿ.
ಹ್ಞೂ ಸರಿ
With but when they are coming, ಹತ್ತು ಸಾವಿರ ಹದಿನೈದು ಸಾವಿರ ರೆಸಿಪ್ಟ್ ಏನಾರ ಕಳ್ಸಿದಿದ್ರೆ ನಿಮ್ಮ ನಿಮ್ ತರ ಯಾರು ಸುಮೋಟ ಕೇಸ್ ಹಾಕಿರೋರು.
ಸರ್ ಸರ್ ನಾನು ಹೇಳಿದ್ನಲ್ಲ, ನೀವು ನಾನು ಲೀಗಲ್ಲಾಗಿ ನೀವು ಆ್ಯಕ್ಷನ್ ತೊಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ನೀವು ಈ ನಿನ್ನ ಹತ್ರ ಇದೆ ಅಂತ ಹೇಳಿದ್ರಲ್ವಮ್ಮ, ಕಳ್ಸ್ಕೊಡಿ ಕಳ್ಸ್ಕೊಡಿ.
ಅಲ್ಲಲ್ಲ, ಹತ್ತು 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 ಸಾವಿರ ಹದಿನೈದು ಸಾವಿರ ಅಲ್ಲ, ನಲ್ವತ್ತೈದು ಸಾವಿರದವರೆಗೂ ತೊಗೊಳ್ಳೋರು ಇದ್ದಾರೆ.
ನಾನ್ ಹೇಳ್ತೀನಿ, ಈ ತರದವರೇ ಕಳ್ಸವ್ರೆ ನೋಡಿ, ಈ ತರ ಚಾರ್ಜ್ ಮಾಡ್ತಾರೆ ಅಂತ ನಾನೇ ಕೇಸ್ ಫೈಲ್ ಮಾಡ್ತೀನಿ.
ಒಂದೇ ಇಲ್ಲ, ಅದು ಅವರವರ ಕರ್ಮ ಸಿದ್ಧಾಂತ ಅಂದ್ಕೊಂಡು ನಾವು ನಮ್ಮದ್ರಲ್ಲಿ ನಾವೇನು ಮಾಡಬೇಕು, ನಾವು ಬೇರೆಯವ್ರು ಏನು ಮಾಡ್ತಿದ್ರೆ ಅಂತ ನೋಡೋದಕ್ಕಿಂತ ನಾವೇನು ಮಾಡ್ತಿದ್ದೀವಿ ಅಂತ ನೋಡ್ಕೋಬೇಕು.
ಹಾ, ಈಗ ನೀವ್ ಕಳಿಸ್ತೀನಿ ಬಿಟ್ಟು ಆಗ್ಲೇ ಉಲ್ಟಾ ಹೊಡಿತಿದ್ದೀರಲ್ಲ.
ರೀ ಉಲ್ಟಾ ಅಲ್ಲ, ನನಗಾದ್ರೂ ರೆಕಾರ್ಡ್ ವಾಯ್ಸ್ ರೆಕಾರ್ಡ್ ಸಮೇತ ಕಳಿಸ್ತೀನಿ, ನೀವೇನು ಆ್ಯಕ್ಷನ್ಸ್ ತೊಗೋತೀರಾ ಆಗಿದ್ರೆ
ಅಯ್ಯೋ, ನಾನು ಹೇಳ್ದೆ ನಮ್ಮ ರೆಸಿಪ್ಟ್ ಕಳ್ಸಿ ಆಯ್ತಾ?
ಅದನ್ನು ಅವ್ರ ನಂಬರ್ ಕೊಡ್ತೀನಿ, ನೀವೇ ರೆಸಿಪ್ಟ್ ಸೆಂಡ್ ಮಾಡಿಸ್ಕೊಳ್ಳಿ ಸರ್. ಓಕೆ?
ನೋಡಿ, ಇದು ನೋಡಿ ಹೇಗೆ ಆಗ್ಬಿಟ್ರಲ್ಲ
ಅಲ್ಲ ಅಲ್ಲ, ನಾನು ಹೇಳಿದ್ದು ಅವರು ಮಾತಾಡಿರೋ ರೆಕಾರ್ಡ್ನೇ ನಾನು ಕಳಿಸ್ತೀನಿ ಅಂತ ಅಂದಮೇಲೆ ನಿಮಗೆ ಒಂದೇ ಇಲ್ಲ ಸರ್.
ಈಗ. ಅದೆಲ್ಲ ಬೇಡ ನನಗೆ ಪ್ರೂಫ್ ಬೇಕು, ನನಗೆ ರೆಸಿಪ್ಟ್ ಬೇಕು.
ಅಲ್ಲ, ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ವಾ, ಒಪ್ಕೊಂಡೆ ಬ್ರದರ್, ಹೇಳ್ತೀನಿ ಕೇಳಿ ಸರ್. ಆಯಿತು ಸರ್, ನೀವು ಹೇಳೋದೆಲ್ಲ ಒಪ್ಕೊಂಡೆ. ನೀವು ಈಗ ಎಲ್ಲೋ ಅಲ್ಲಿ ಅಲ್ಲೊಂದು ಇಲ್ಲೊಂದು ಸರ್, ಅಲ್ಲ ಅಲ್ಲ, ಅಸಹಾಯಕ ಅಸಹಾಯಕರು ಅವ್ರ ಪಾಡಿಗೆ ಅವರು ಸೇವೆ ಮಾಡ್ಕೊಂಡಿರೋರ ಬಗ್ಗೆ ಹರಿಯಾಯೋ ಬದಲು ಸರ್ ಹೇಳ್ತೀನಿ ಕೇಳಿ, ಅದನ್ನೇ ದಂಧೆ ಮಾಡ್ಕೊಂಡು ಯಾರ್ಯಾರು ಮಾಡ್ತಾ ಇದ್ದಾರೆ ಸರ್ ನಿಮಗೆ ಗೊತ್ತಿರುತ್ತದು.
ಅಲ್ಲ ಸರಿ, ನನ್ನ ಆಕ್ಚುಲಿ ನಾನು ಇನ್ನೊಂದ್ಸರಿ ವಿಡಿಯೋ ನೋಡಿದೆ ಈಗ ಪುನಃ. ನನ್ನ ಅಂತದ್ದೇನ್ ನನ್ಗೆ ಹೇಳಿಲ್ವಲ್ಲ
ದಯವಿಟ್ಟು ಗೊತ್ತಿಲ್ಲ ಅಂತ ಹೇಳ್ಬೇಡಿ. ಈ ಪಾತಿಗೆ ಬಂದವರು ಗೀತಾ ಚಂದ್ರಶೇಖರ್ ಒಬ್ಳೆ ಕಣ್ಣಿಗೆ ಬೀಳಲ್ಲ ಸರ್. ಅಲ್ಲಿ ತುಂಬ ಜನ ರೇಖಿ ಮಾಸ್ಟರ್ಸ್ ಇರ್ತಾರೆ, ಬೇಕಾದಷ್ಟು ದುಡ್ಡು ಮಾಡೋರು ಇದ್ದಾರೆ, ಮಾಡಿರೋರು ಇದ್ದಾರೆ. ನಾನು ಅದನ್ನ ನಿವಾರಣೆ ಮಾಡ್ತೀನಿ, ಇದನ್ನ ನಿವಾರಣೆ ಮಾಡ್ತೀನಿ ಅಂತ ಮಾಡೋರು ತುಂಬ ಜನ ಇದ್ದಾರೆ. ಯಾಕೆ ಅವ್ರದ್ದೆಲ್ಲ ನೀವು ಹೆಸರು ತಗೊಳ್ಳಿಲ್ಲ? ಓ, ತುಂಬ ಪ್ರಭಾವಶಾಲಿಗಳು ಅಂತನಾ?
ಇಲ್ಲ ಮೇಡಮ್, ಆ ತರ ಏನಿಲ್ಲ. ನೀವು ಕಳ್ ನೀವು ಕಳ್ಸ್ಕೊಡಿ ಈಗ ಅವ್ರ ಡೀಟೇಲ್ಸ್ ಕಳ್ಸಿ, ನಾನು ತಗೋತೀನಿ, ನಾಳೆ ಹಾಕ್ತೀನಿ ವಿಡಿಯೋ.
ಮತ್ತೆ ಯಾಕೆ ಸರ್ ತಗೊಂಡು ನಿಮ್ಮದು ಏನಿದ್ರು ಸರ್? ಓಕೆ, ಅಲ್ಲ ನಾನು ಅದೇನೋ ವಾಯ್ಸ್ ಆಡಿಯೋ ರೆಕಾರ್ಡ್ನೇ ಕಳಿಸ್ತೀನಿ, ನಿಮ್ಗೆ ಅದೇನು ಬೇಕೋ ಅದು ಏನಾದರೂ ತೊಗೊಳ್ಳಿ.
ಹಾ.
ಒಂದು ಇನ್ನೊಂದು ಸರ್, ನಾನು ಒಂದು ಹೇಳ್ತೀನಿ ಕೇಳಿ.
ಅಲ್ಲ, ಆಡಿಯೋ ರೆಸಿಪ್ಟ್ ಬೇಕು, ರೆಸಿಪ್ಟ್ ರೆಸಿಪಿ ಮತ್ತೆ ಅವ್ರ ಹೆಸರು ಅವ್ರದೆಲ್ಲ ಡೀಟೇಲ್ಸ್ ಕಳಿಸಿ ಮಾಡೋಣ, ತೊಂದ್ರೆ ಇಲ್ಲ.
ಅಲ್ಲ, ಇವಾಗ ನೀವು ನಮ್ಮ ಬಗ್ಗೆ ಹೇಳಿದ್ದೀರಲ್ವ ಸರ್, ನೀವು ಯಾವ್ದಾದ್ರು ಒಂದು ರೆಸಿಪ್ಟ್ ಹಾಕ್ಬಿಟ್ಟು ನನ್ಗೆ ಹಾಕಿ ಸರ್.
ಯಾವ ಪ್ರಭಾವ ನಾವು ಯಾರು ಕೇರ್ ಮಾಡಲ್ಲ. ನಾವು ನ್ಯಾಯ ನ್ಯಾಯಕ್ಕೆ ಸಮಾಜಕ್ಕೆ ಒಳ್ಳೇದಾಗ್ಲಿ.
ಅಲ್ಲ, ಸಮಾಜಕ್ಕೆ ನೀವು ಅನ್ ಅಲ್ಲ ಸರ್, ಇದು ಹೆಂಗೆ ಅಂತ ಅಂದರೆ ನಮ್ಮ ಕ ಅಲ್ಲ ಸರ್, ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಎಮ್ಮೆಗೆ ಏನೋ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರ ಆಗ್ತಿದ್ರಂತೆ.
ಪಾಪ ನೀವು ಒಳ್ಳೇದ್ ಮಾಡ್ತೀರಾ, ನೀವು ಜನಕ್ಕೆ ಒಳ್ಳೇದ್ ಮಾಡ್ತಿದ್ದೀರಾ, ನಿಮ್ ಸಪೋರ್ಟ್ ಅಷ್ಟೇ, ಅರ್ಥ ಆಯ್ತಾ?
ಯಾರೋ ಮಾಡೋ ಮೋಸಕ್ಕೆ ನಿಜವಾಗ್ಲೂ ಪ್ರಾಮಾಣಿಕ ವ್ಯಕ್ತಿಗಳಿಗೆ ಈ ರೀತಿ ತೇಜೋವಧೆ ಮಾಡಿದ್ರೆ ಇದರಲ್ಲಿ ಇದರಲ್ಲಿ ನಿಮ್ಮ
ತೇಜ ಬಂದ್ರೆ ಇಲ್ಲ, ನಾಳೆ ಮಾಡ್ತೀನಿ ಬಿಡಿ ಮೇಡಮ್, ನಿಮ್ ವಿಡಿಯೋ ಹಾಕ್ತೀನಿ. ಈ ತರ ಇವ್ರು ಮಾಡ್ತಾ ಇದಾರೆ, ಇವ್ರು ಮಾತಾಡಿ ಹೇಳಿದ್ದಾರೆ ನಮ್ಗೆ, ಇವ್ರು ಮಾಡ್ತಾ ಇಲ್ಲ, ಇವ್ರು ಒಳ್ಳೆ ರೇಖಿ ಮಾಸ್ಟರು ಅಂತ ನಾನೇ ಹೇಳ್ತೀನಲ್ಲ, ತಪ್ಪೇನೀಗ ಅಲ್ಲಿ?
ಆಯ್ತಾ ಸರಿ. ಇವಾಗ ನಾನು ಸರ್ ಒಂದು ರೂಪಾಯಿ ಐದು ರೂಪಾಯಿ ತೊಗೊಂಡಿರೋದೆಲ್ಲವನ್ನ ಕೂಡ ಸರ್ ಒಂದು ಕೆಲಸ ಮಾಡಲಿ, ಆಯಿತು. ಈಗ ನಿಮ್ಮ ಯೂಟ್ಯೂಬ್ ಚಾನಲ್ಲಿ ಆಯಿತು, ನನ್ನ ಅಭಿಯಾನಕ್ಕೆ ಒಂದು ದಾರಿ ಅಂತ ಅನ್ಕೊತೀನಿ ಸರ್. ನೀವು ಎಲ್ಲಾದರೂ ಕರೀರಿ, ಎಷ್ಟು ಜನ ಸ್ಟ್ರೋಕ್ ಪೇಷಂಟು, ಎಷ್ಟು ಜನ ಅಂಗವಿಕಲರು ಸೇರಿಸ್ತೀರ, ಎಷ್ಟು ಜನ ಆಗ್ದಾನೆ ಇರೋನ್ ಸೇರಿಸ್ತೀರ ಸೇರಿಸಿ. ಪ್ರತಿಯೊಬ್ಬರು ಅದು ನಿಮ್ಮ ಕೆಪಾಸಿಟಿ, ಎಲ್ಲಿಗೆ ಬೇಕಾದ್ರೂ ಬಂದು ಫ್ರೀಯಾಗಿ ಉಚಿತವಾಗಿ ದೀಕ್ಷೆ ಕೊಡ್ತೀನಿ. ಬಿಟ್ಟರೆ ಯಾವುದೇ ಸ್ಕೂಲ್ಗಳಿಗೆ ಕರೀರಿ ಸರ್, ವೃದ್ಧಾಶ್ರಮ, ಅನಾಥಾಶ್ರಮ ಎಲ್ಲಿ ಬೇಕು ಕರೀರಿ ಸರ್, ಬರ್ತೀನಿ. ಓಕೆ, ಒಂದು ವಿದ್ಯೆಯನ್ನು ಹಂಚೋದಿಕ್ಕೆ ಅದು ಒಂದು ರೂಪಾಯಿ ಹಣ ನನಗೆ ಬೇಡ, ಖಂಡಿತವಾಗ್ಲೂ ಬರ್ತೀನಿ.
ಆಯ್ತು, ಒಳ್ಳೇದಾಯ್ತು. ಹೌದು,
ಯಾವುದೇ ಅಂಗವಿಕಲರಿದ್ರು, ಯಾವುದೇ ಸ್ಟ್ರೋಕ್ ಪೇಷಂಟ್ ಇದ್ರು ದಯವಿಟ್ಟು ಸಜೆಸ್ಟ್ ಮಾಡಿ ಸರ್. ಓಕೆ, ಅನ್ನಪೂರ್ಣೇಶ್ವರಿ ರೇಖಿ ಸಂಸ್ಥೆ ಖಂಡಿತವಾಗ್ಲೂ ಅವ್ರು ಎಲ್ರಿಗೂ ಕೂಡ ಬಾಗಿಲು ತೆಗೆದಿದೆ.
ಆಯ್ತು ಆಯ್ತು
ಭಗವಂತ ಯಾವತ್ತೂ ಯಾರನ್ನು ಕೈ ಬಿಡಲ್ಲ. ಆಮೇಲೆ ಆತ್ಮದ ಶುದ್ಧತೆ ಪರಮಾತ್ಮ ಮಾತ್ರ ನೋಡೋದಿಕ್ಕೆ ಸಾಧ್ಯ, ಅಲ್ಪ ಮಾನವರು ನೋಡೋದಿಕ್ಕೆ ಸಾಧ್ಯ ಇಲ್ಲ. ಅದು ನನಗೆ ಬೇಕಿಲ್ಲ. ಇಷ್ಟೇ ನಾನು ಹೇಳೋದು. ಜಗನ್ಮಾತೆಗೆ ಒಬ್ಳಿಗೆ ಗೊತ್ತಿದ್ರೆ ಸಾಕು ಸರ್. ಈಗ ನಿಮ್ಮದು ಒಂದು ಹೋರಾಟ ಒಳ್ಳೇದಿದ್ರೆ ತೊಂದರೆ ಇಲ್ಲ, ಆದರೆ ಅದು ದಯವಿಟ್ಟು ಒಳ್ಳೆ ರೀತಿ ಬಳಸಿ. ಇದು ಹೆಂಗೆ ಅಂತಂದರೆ ಸಭೆಯಲ್ಲಿ ಸಾಧ್ವಿ ಸೀರೆ ಎಳೆದಂತಹ ಕೆಲಸ, ಇದಕ್ಕೆ ನಿಮಗೆ ಆತ್ಮಸಾಕ್ಷಿಗೆ ಸರಿ ಅನ್ಸಿದ್ರೆ ಸರಿ ಸರ್, ಆಯಿತಾ?
ಆಯ್ತಮ್ಮ, okay, thank you thank you.
Okay okay sir, thank you sir. ಒಳ್ಳೇದಾಗಲಿ ಸರ್, ಅಮ್ಮನವ್ರ ಅನುಗ್ರಹ ಇರಲಿ, ಒಳ್ಳೇದಾಗಲಿ. ಈ ವ್ಯಕ್ತಿ ಅವರ ಯೂಟ್ಯೂಬ್ ಚಾನಲಲ್ಲಿ ತಮ್ಮ ಹೆಸರು, ತಮ್ಮ ಖ್ಯಾತಿಯನ್ನು ಬಳಸ್ಕೋಬೇಕು ಅಂತ ನಾನು ತುಂಬ ವೀಡಿಯೋಸ್ಗಳನ್ನ ನೋಡಿದೆ. ಎಲ್ಲದ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವಂಥದ್ದು, ಅಪಪ್ರಚಾರ ಮಾಡುವಂಥದ್ದು, ಸದ್ಗುರುಗಳ ಬಗ್ಗೆ ಮಾತಾಡುವಂಥದ್ದು. ನಾನು ಆಗ ಅಂದ್ಕೊಂಡೆ, ಆ ಗುರುಗಳನ್ನೇ ಬಿಟ್ಟಿಲ್ಲ, ಇನ್ನು ನಾವೆಲ್ಲ ಯಾವ ಲೆಕ್ಕ, ತೊಂದರೆ ಇಲ್ಲ. ಹೆಗ್ಗದ್ದೆನಲ್ಲಿ ಬರುವಂತಹ ನನ್ನ ವಿಡಿಯೋ ಕ್ಲಿಪ್ಗಳನ್ನ ಇಟ್ಕೊಂಡು ಅದು ಸಂಪೂರ್ಣವಾಗಿ ಸುಳ್ಳು ಅಂತ ಅಂದ್ಬಿಟ್ಟು ಜನರಿಗೆ ಅಸಂಬದ್ಧವಾಗಿ ಊಹಾ ಹೇಗೆ ಅಂತ ಅಂದರೆ ಅತಿರೇಕವಾಗಿ ಪ್ರಚೋದನಕಾರಿಯಾಗಿ ರೇಖಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವಂಥದ್ದನ್ನು ಕೇಳಿದೆ. ನಾ ಹೇಳಿದ್ದು, ರೇಖಿಯಲ್ಲಿ ಗೀತಾ ಚಂದ್ರಶೇಖರ್ ಅವರು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಅಮೌಂಟ್ ತೊಗೋತಾ ಇದ್ದಾರೆ ಅಂತ ಇವ್ರಿಗೆ ಯಾವ್ದಾದ್ರು ಒಂದೇ ಒಂದು ಪ್ರೂಫ್ ಇದ್ದರೆ ಅಥವಾ ನಾನು ಆ ರೀತಿ ತೊಗೊಂಡಿದ್ರೆ ತೊಗೊಂಡು ಬರಲಿ ಆ ಸಾಕ್ಷಿಗಳನ್ನು, ಖಂಡಿತವಾಗ್ಲೂ ನಾನು ನನ್ನ ಶಿರಭಾಗಿ ನನ್ನ ತಪ್ಪನ್ನು ಒಪ್ಕೊಳ್ಳುವಂಥದ್ದಾಗುತ್ತೆ. ನಾನಿಲ್ಲಿ ಮಾಡ್ತಾ ಇರೋದು ನನ್ನ ತಾಯಿ ಸೇವೆ ಅಂತ. ನನ್ನ ಸ್ಟೂಡೆಂಟ್ಗಳು, ಒರ್ಜಿನಲ್ ನನ್ನ ಸ್ಟೂಡೆಂಟ್ಗಳಿಗೆ ಗೊತ್ತಿದೆ what is ರೇ ಗೀತಾ ಚಂದ್ರಶೇಖರ್ ಅಂದರೆ ಏನು ಅಂತ ಗೊತ್ತಿದೆ. ಒಬ್ಬರು ಧರ್ಮ ಕಾರ್ಯಕ್ಕೆ ಇವರು ಹೇಗೆ ಅಂತಂದರೆ ತಾವೇನೂ ಮಾಡೋಕ್ಕಾಗಲ್ಲ, ಅಲ್ಲಿ ಹೇಳ್ತಾರೆ ರೇಖೆ ಅಂದರೆ ಏನು, ರೇಖೆ ಅನ್ನೋದು ಇಲ್ವೇ ಇಲ್ಲ ಅಂತಾರೆ. ಅದಾದಮೇಲೆ ಉಚಿತವಾಗಿ ಕೊಟ್ಟರೆ ತಗೊಳ್ಳಿ ಅಂತಾರೆ. ಈ ಒಂದು ದ್ವಂದ್ವ ಮನಸ್ಥಿತಿ ಇರುವಂತಹ ವ್ಯಕ್ತಿ ಏನು ಸಮಾಜಕ್ಕೆ ಒಳ್ಳೆಯದನ್ನು ಕೊಡೋದಕ್ಕೆ ಸಾಧ್ಯ?
ಆಮೇಲೆ ತಾನು ಬದುಕೋಕ್ಕೋಸ್ಕರ ಯಾವತ್ತು ಇನ್ನೊಬ್ಬರನ್ನ ತೇಜೋವಧೆ ಮಾಡಬಾರ್ದು. ಸತ್ಯಾಸತ್ಯನ ಅರ್ಥ ಮಾಡ್ಕೊಳ್ಳೋದೇ ಈ ರೀತಿ ಮಾತಾಡೋದೇ ಮೊದಲನೇ ತಪ್ಪು. ಮತ್ತೊಂದು ಹೇಳುವಂಥದ್ದು, ಅಲ್ಲಿ ಹೇಳೋದೆಲ್ಲ ಸುಳ್ಳು, ಅದೆಂಗೆ ಸಾಧ್ಯ? ಕೋರ್ಟ್ ಕೇಸ್ ಜಸ್ಟ್ ಅಷ್ಟು ದಿನಗಳಲ್ಲಿ ಡಿಕ್ಲೇರ್ ಆಗೋದಕ್ಕೆ ಹೇಗೆ ಸಾಧ್ಯ? ಅವ್ರು ಕಳಿಸ್ದೇ ಇಲ್ಲ ಸಾಕ್ಷಿನ ಅಂತಾರೆ. ವೈಯಕ್ತಿಕವಾಗಿ ಆ ವ್ಯಕ್ತಿಗೆ ನಾನು ಆ ಎಲ್ಲ ಸಾಕ್ಷಿಗಳನ್ನು ಕಳಿಸಿದ್ದು ಆಗಿದೆ. ಆದರೆ ಅವರದನ್ನು ಖಂಡಿತ ನನಗೊಂದ್ಸೋ ಪ್ರಕಾರ ಡಿಸ್ಪ್ಲೇ ಮಾಡಲ್ಲ ಅಂತ ಅನಿಸುತ್ತೆ. ಯಾಕೆ ಅಂತ ಅಂದರೆ ಯಾರು ಕೂಡ ತಾನು ಮಾಡಿದ ತಪ್ಪನ್ನ ಒಪ್ಕೊಳ್ಳುವಂಥ ಉದಾರ ಗುಣ ಈಗಿನ ಸಮಾಜದಲ್ಲಿ ಕಡಿಮೆನೇ ಇದೆ. ಸೊ ಯಾವ ವ್ಯಕ್ತಿಗೆ ಆ ರೀತಿ ಆಗಿತ್ತು, ಆದರೆ ಏನು ಸಾಕ್ಷಿ ಇದೆ, ಯಾವ ವ್ಯಕ್ತಿಗೆ ಡೆಡ್ ಡೆತ್ ಆಗ್ತಾರೆ ಅಂತ ಹೇಳಿದ್ದು ಅದಕ್ಕೇನು ಸಾಕ್ಷಿ ಇದೆ, ಎಲ್ಲವೂ ಕೂಡ ಇದೆ. ಎಲ್ಲವನ್ನ ಕೊಟ್ಕೊಂಡು ನಾನು ಪ್ರಚಾರ ತಗೋಬೇಕು ಅನ್ನುವಂತಹ ಹಂಬಲ ನಿಮ್ಮ ಥರ ಬೇರೆಯವ್ರನ್ನ ಕಾಲೆಳೆದು ನಾವು ಖುಷಿ ಪಡುವಂತಹ ವಿಕೃತ ಮನಸ್ಥಿತಿ ನಮಗಿಲ್ಲದ ಕಾರಣ ನಾವು ನಮ್ಮ ಪಾಡಿಗಿದ್ದು ಅಷ್ಟೆ. ಆದರೆ ಇದಕ್ಕೆಲ್ಲ ಸಾಕ್ಷಿ ಸಮೇತ ನನ್ನ ಚಾನಲಲ್ಲೇ ಖಂಡಿತವಾಗ್ಲೂ ಇದೆಲ್ಲವೂ ದೊರೆಯುತ್ತೆ. ಆದರೆ ಮೋಸ ಮಾಡುವಂತಹ ಎಲ್ಲ ದೊಡ್ಡ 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 ಮೋಸಗಾರರನ್ನ ಬಿಟ್ಟು ರೇಖಿನಲ್ಲಿ ಸಂಪೂರ್ಣವಾಗಿ ಜನರನ್ನ ದೋಚ್ತಾರಲ್ಲ, ಅವ್ರ ಕಡೆಯಲ್ಲಿ ನಿಮ್ಮ ಈ ಒಂದು ಹೋರಾಟ ಇದು ಹೇಗೆ ಅಂತ.